ಎಲ್ರಿಗೂ ನಮಸ್ಕಾರ. ALL IN ONE ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ N M M S exam ಸಂಬಂಧಪಟ್ಟ ಹಾಗೆ ಮೊದಲನೇ ಪತ್ರಿಕೆಯಲ್ಲಿ ಮ್ಯಾಟ್ ಅಲ್ಲಿರ್ತಕ್ಕಂಥ ಕೆಲವೊಂದು ಅಂಶಗಳ ಬಗ್ಗೆ ಡಿಸ್ಕಸ್ ಮಾಡೋಣ. ಕೋಡಿಂಗ್ ಆ್ಯಂಡ್ ಡಿ ಕೋಡಿಂಗ್ ಅಂತ ಹೇಳ್ತೇವೆ ನಾವು. ಗುಪ್ತ ಸಂಕೇತಿಕರಣ ಅಂದರೆ ಅಲ್ಫಾಬೆಟನ್ನು ತಗೊಂಡು ಅದನ್ನ ಅಪ್ಡೇಟ್ ಮಾಡ್ತಕ್ಕಂಥದ್ದು. ಅಂದರೆ ಇಂಗ್ಲೀಷ್ ಅಲ್ಫಾಬೆಟನ್ನು ತಗೊಂಡು ನಂಬರ್ಸ್ಗಳ ಮೂಲಕ ಬೇರೆ ಬೇರೆ ಇರ್ತಕ್ಕಂಥ ಸಮಸ್ಯೆಗಳನ್ನು ಬಿಡಿಸ್ತಕ್ಕಂಥದ್ದು. ಸೊ ಅದಕ್ಕೆ ರೆಡಿ ಆಗಬೇಕಾಗಿದ್ದು ಏನಪ್ಪ ಫಸ್ಟ್ ನಾವು ಅಂದ್ರೆ ಎ ಬಿ ಸಿ ಡಿ ಅಲ್ಫಾಬೆಟನ್ನು ಬರ್ಕೋಬೇಕು ನಾವು. ಫಸ್ಟ್ ಸೀರಿಯಲ್ ಬರ್ಕೋಬೇಕು. ಒಟ್ಟು ಇಪ್ಪತ್ತಾರು ಅಕ್ಷರಗಳದಾವು. ಹೀಗಾಗಿ ಒಂದೊಂದೇ ನಂಬರ್ ಕೊಟ್ಕೊಂತ ಹೋಗ್ತೀವಿ. ಸೊ ಇಲ್ಲಿ ನೋಡ್ರಿ, ಎರಡು ರೀತಿಯ ನಂಬರನ್ನು ನಾನು ಕೊಟ್ಟಿದ್ದೀನಿ. ಒಂದು ಸೀರಿಯಲ್ ಕೊಟ್ಟಿದ್ದೀನಿ, ಇನ್ನೊಂದು ಉಲ್ಟಾ ಕೊಟ್ಟಿದ್ದೀನಿ. ಅಂದರೆ ಒನ್ ನಂಬರಿಂದ ಎ ಸ್ಟಾರ್ಟ್ ಆಗುತ್ತಾ ಫಸ್ಟ್ ಟೈಮು. ಇಲ್ಲಿ ಮೇಲ್ ಬರ್ದಿರ್ತಕ್ಕಂಥದ್ದು ಸೀರಿಯಲ್ ಇರ್ತಕ್ಕಂಥದ್ದು. ಉಲ್ಟಾ ಅಂದರೆ ಕೆಳಗಡೆ ಬರೆದು ನೋಡ್ರಿ, ಜಡ್ಡಿಂದ ಒಂದು ಅಂತ ತೊಗೊಂಡಿವಿ ನಾವು, ಇದು ಉಲ್ಟಾ. ಸೊ ಇಲ್ಲಿ ಪ್ರಾಬ್ಲಮ್ ಬಿಡಿಸ್ಬೇಕಾದ್ರೆ, ಲೆಕ್ಕ ಬಿಡಿಸ್ಬೇಕಾದ್ರೆ ನಮ್ಗೆ ಎರಡೂ ಅವಶ್ಯಕತೆ ಬೀಳುತ್ತೆ. ಹಿಂಗಾಗಿ ಎರಡನ್ನ ನಾವು ಬರ್ಕೊಂಡು ಇಟ್ಕೊಂಡಿದ್ದೀವಪ್ಪ ಅಂದ್ರೆ ಪ್ರಾಬ್ಲಮ್ ಯಾವುದೇ ಕೇಳಿದ್ರು ಇಮಿಡಿಯೇಟ್ ಅದು ನೋಡಿ ಆನ್ಸರ್ ಮಾಡ್ಲಿಕ್ಕೆ ಬರ್ತೈತೆ. ಅಂದ್ರೆ ಕಾನ್ಫಿಡೆನ್ಸ್ ಲೆವೆಲ್ ಜಾಸ್ತಿ ಆಗುತ್ತೆ ನಿಮ್ಗೆ, ತಪ್ಪಾಗಲ್ಲ, ಅವಸರ ಆಗಂಗಿಲ್ಲ. ಓಕೆ, ಇಂಥ ಒಂದು ಕೆಲವೊಂದು ಪ್ರಾಬ್ಲಮ್ನ ಬಿಡಿಸೋಣ. ಒಂದನೇ ಉದಾಹರಣೆ ನೋಡ್ರಿ. ಸೊ ಒಂದನೇ ಉದಾಹರಣೆ ನೋಡ್ರಿ, S U M A N S U M A N A N A Suman ಬದಲಾಗಿ ಅಂತ ಬರೆದ್ರೆ A N A M U S A N A M U S ಅಂತ ಬರೆದಿದ್ದಾರೆ. ಹಾಗಾದರೆ M A N A S A M A N A S A ಬದಲಾಗಿ ಏನು ಬರೀಬೋದು ಅಂತ ಕೊಟ್ಟಿದ್ದಾರೆ. Options M A N S N M A S A M A S A N M A N A S A M A N A S A ಅದು M A N A S A. Okay, next G A S A M A G A S A M A. Option C S A N A M A S A N A M A. Option D A S A N A S A N A M. Okay, observe ಮಾಡೋಣ. ಏನು ಕೊಟ್ರ ನೋಡ್ರಿ. So S U M A N ಅಂತ ಕೊಟ್ರ. ಇದನ್ನೇನು ಮಾಡೋಣ, ಉಲ್ಟಾ ಮಾಡಿದ ನಾವು. ಉಲ್ಟಾ ಅಂದ್ರೆ ಯಾ ಯಾವ ಅಲ್ಫಾಬೆಟನ್ನ ಎಲ್ಲಿ ಬರ್ದಾನ ನೋಡ್ಕೊಂತ ಹೋಗ್ಬೇಕು. ಓಕೆ, ಸೊ ಉಲ್ಟಾ ಇರ್ತಕ್ಕಂಥ ನೋಡ್ರಿ, ಎಸ್ ಕೊನೆಯದು ಬರ್ದಾನ, ಎ ಲಾಸ್ಟ್ ಬರ್ದಾನ, ಬಟ್ ಒನ್ ಎಂ ಇದನ್ನ ನೆಕ್ಸ್ಟ್ ಐತಿ, ಎ ಇದನ್ನ ನೆಕ್ಸ್ಟ್ ಐತಿ, ಎನ್ ಇದನ್ನ ನೆಕ್ಸ್ಟ್ ಐತಿ, ಎ ಇದನ್ನ ನೆಕ್ಸ್ಟ್ ಐತಿ. ಅಂದ್ರೆ ಏನು ಮಾಡೋಣ ಅಂದ್ರೆ ಉಲ್ಟಾ ತೊಗೊಳೋಣ. ಅಷ್ಟು ನಂಬರ್ಸನ್ನು ಉಲ್ಟಾ ತೊಗೊಂಡಿರ್ತಕ್ಕಂಥದ್ದು. ಆ ಸೊ ಆ ನಿಟ್ಟಿನಲ್ಲಿ ನಾವು ಕೂಡ ಉಲ್ಟಾ ಬರೀತಕ್ಕಂಥದ್ದು ನೋಡ್ರಿ. ಎಂ ಮೊದಲು ಬರೀರಿ ಲಾಸ್ಟಿಗೆ, ಇದಾದ್ಮೇಲೆ ಎ ಬರೀರಿ ಮಗ್ಲ, ಇದಾದ್ಮೇಲೆ ಎನ್ ಬರೀರಿ, ಇದಾದ್ಮೇಲೆ ಎ ಬರೀರಿ, ಇದಾದ್ಮೇಲೆ ಎ ಬರೀ, ಎಸ್ ಬರೀರಿ, ಎ ಬರೀರಿ. A S A N A M A S A N A M ಇದು ನೋಡ್ರಿ ಆಪ್ಷನ್ ರೈಟ್ ಆಗಿರ್ತಕ್ಕಂಥದ್ದು. ಕೆಲವೊಂದನ್ನ ಅದು ನೋಡಿ ಅಬ್ಸರ್ವ್ ಮಾಡಿ ಬರೀಬೇಕು, ಕೆಲವೊಂದನ್ನ ನೋಡತ್ಲೆ ಗೊತ್ತಾಗುತ್ತೆ ಏನು ಮಾಡಿದ್ದಾನೆ ಏನಿಲ್ಲ ಅನ್ನೋದು. ಸೊ ಹಿಂಗಾಗಿ ಅದನ್ನ ಉಲ್ಟಾ ಬರೆದಿದ್ದಾನೆ. ಸ್ಟಾರ್ಟ್ ನಂಬರ್ನ ಎಂಡ್ ನಂಬರ್ ಮಾಡ್ಯಾನ, ಎಂಡ್ ನಂಬರ್ ಸ್ಟಾರ್ಟ್ ಮಾಡ್ಯಾನ. ಗೊತ್ತಾಯ್ತ್ರಿ ಈ ರೀತಿ ಅಪ್ಡೇಟ್ ಮಾಡ್ತಕ್ಕಂಥದ್ದು. ಓಕೆ, ನೆಕ್ಸ್ಟ್ ನೆಕ್ಸ್ಟ್ ಸಮಸ್ಯೆ ಮಾಡ್ಕೊಂಡು ನೆಕ್ಸ್ಟ್ ಸಮಸ್ಯೆ ತಗೊಳ್ಳೋಣ. ಮುಂದಿನ ಸಮಸ್ಯೆ ಏನು ನೋಡ್ರಿ, ಎರಡನೇದು ಸೆಕೆಂಡ್ ಒನ್. ಹೋಮನ್ನು ಎಚ್ ಒ ಎಮ್ ಇ ಹೋಮನ್ನು ಏನು ಮಾಡಿ ನೋಡ್ರಿ, I Q P I I Q P I ಅಂತ ಬರ್ದಾನ. ಹಾಗಾದರೆ ಸ್ಟೆಪ್ಪನ್ನು ಹೆಂಗೆ ಬರಿಬೋದು? ಎಸ್ ಟಿ ಇ ಪಿ ಸ್ಟೆಪ್ಪನ್ನು ಹೆಂಗೆ ಬರಿಬೋದು? Option A T V H Q T V H Q, option B T U F N T U F N, option C T U H Q T U H Q, option D T V G P T V G P. Okay, so ಅದೇನಾದ್ರು ನೋಡೋಣ ಡೈರೆಕ್ಟ್ ಆಗಿರ್ತಕ್ಕಂಥದ್ದು ನೋಡ್ರಿ. ಹೋಮ್ ಫಸ್ಟ್ ಏನು ಮಾಡ್ರಿ ನೋಡ್ರಿ, home I Q P I ನೋಡ್ರಿ, ಎಚ್ ನೆಕ್ಸ್ಟ್ I ಬರ್ತೈತಿ. ಸೊ ಜಸ್ಟ್ ಪ್ಲಸ್ ಅಂತ ಬರೀರಿ, ಅಂದ್ರೆ ನೆಕ್ಸ್ಟ್ ನಂಬರ್ ಆಲ್ಫಾಬೆಟ್ ಬರೀತಕ್ಕಂಥದ್ದು. ಓ ಐತಿ ನೋಡ್ರಿ ಇಲ್ಲಿ, ಓ ಆಗಿಂದ ಕ್ಯೂ ಐತಿ ನೋಡ್ರಿ, ಓ ಆಗಿಂದ ನೋಡ್ರಿ ಇಲ್ಲಿ ಐತಿ, ಓ ಆಗಿಂದ ಕ್ಯೂ ಅಂದ್ರೆ ಒಂದು ನಂಬರ್ ಜಂಪ್ ಮಾಡ್ಯಾನ, ಪ್ಲಸ್ ಒನ್ ಅಂತ ಬರೀರಿ. ನೆಕ್ಸ್ಟ್ ಎಂ ಆಗಿಂದ ಪಿ ನೋಡ್ರಿ, ಎಂ ಆದಮೇಲೆ ಮತ್ತೆ ಒಂದು ನಂಬರ್ ಎರಡು ನಂಬರ್ ಜಂಪ್ ಮಾಡ್ಯಾನ ನೋಡ್ರಿ, ಎನ್ ಓ ಎರಡು ನಂಬರ ಜಂಪ್ ಮಾಡ್ಯಾನ, ಪ್ಲಸ್ ಟು ಅಂತ ಬರೀರಿ. ನೆಕ್ಸ್ಟ್ ಲಾಸ್ಟ್ ಒನ್ I ಐತಿ ನೋಡ್ರಿ, ಸಾರಿ ಇ ಐತಿ ನೋಡ್ರಿ, ಇ ಇ ಐತಿ ನೋಡ್ರಿ, ಇಲ್ಲಿ ಒಂದು ಎರಡು ಮೂರು ನಂಬರ್ ಜಂಪ್ ಮಾಡ್ಯಾನ, ಪ್ಲಸ್ ಮೂರು ಅಂತ ಬರೀರಿ. ಗಾಟ್ it, ಗೊತ್ತಾಯ್ತು ರೀ? ಸೊ ಅಲ್ಲಿ ಡೈರೆಕ್ಟಾಗಿ ಹೆಂಗೆ ತೊಗೊಂಡಿರ್ತಾನೆ ಹಂಗೆ ಬರೀತಕ್ಕಂಥದ್ದನ್ನು ಮಾಡಬೇಕು ಅಂತ ಹೇಳ್ತೇವೆ ನಾವು. ಓಕೆ, ನೆಕ್ಸ್ಟ್ ಸ್ಟೆಪ್ ತೋರಿ, S T E P step ಬರಿಬೇಕಾದ್ರೆ starting ಉಂಟು ಪ್ಲಸ್ ಅಂದ್ರೆ ನೆಕ್ಸ್ಟ್ ನಂಬರ್ ಆರ್ ಎಸ್ ಟಿ ಬರಿಬೇಕು. ಎಸ್ ಆದ್ಮೇಲೆ ಟಿ, ಟಿ ಆದ್ಮೇಲೆ ಪ್ಲಸ್ ಒನ್ ಮಾಡ್ಯಾನ ನಾವು, ಟಿ ಆದ್ಮ್ಯಾಗ ಪ್ಲಸ್ ಒನ್ ಅಂದ್ರೆ ಒಂದು ಬಿಡ್ರಿ, ಇದನ್ನ ಬರಿ ವಿ ಬರಿಬೇಕು. ನೆಕ್ಸ್ಟ್ ಇ ಇದೆ, ಪ್ಲಸ್ ಟು ಐತಿ, ಇ ಐತಿ ಅಂದ್ರೆ ಪ್ಲಸ್ ಟು ಅಂದ್ರೆ ಒಂದು ಎರಡು ಬಿಡ್ರಿ, ಎಚ್ ಬರಿಬೇಕು, ಕರೆಕ್ಟಾ? ನೆಕ್ಸ್ಟ್ ಲಾಸ್ಟ್ ಪಿ ಐತಿ, ಪ್ಲಸ್ ಮೂರು ಮಾಡಬೇಕು, ಪ್ಲಸ್ ಮಾಡಿದ್ರೆ ಒಂದು ಎರಡು ಮೂರು ಬಿಡ್ರಿ, ಏನು ಬರಿಬೇಕು? ಟಿ ಬರಿಬೇಕು. ಟಿ ವಿ ಎಚ್ ಟಿ ಅಂತ ಹೇಳ್ತೀವಿ ನಾವು. T V H T, T V H T, ಇದು ಟಿ ಇರಬೇಕಿದು ಮೋಸ್ಟ್ಲಿ, ಟಿ ವಿ ಎಚ್ ಟಿ ಅಂತ ಹೇಳ್ತೀವಿ ನಾವು. ನೆನ್ಪಿಡ್ತೀರಿ, ಗೊತ್ತೈತ್ರಿ method? Okay, so option A is the right answer ಅಂತ ಹೇಳ್ತೀವಿ ನಾವು. ಮೆಥಡ್ ಹೆಂಗೆ ಕೊಟ್ಟ ನೋಡ್ರಿ, ಸ್ಟಾರ್ಟಿಂಗ್ ನೆಕ್ಸ್ಟ್ ಆಲ್ಫಾಬೆಟ್ ಬರೋಣ, ನೆಕ್ಸ್ಟ್ ಒನ್ ಪ್ಲಸ್ ಮಾಡೋಣ, ನೆಕ್ಸ್ಟ್ ಎರಡು ಪ್ಲಸ್ ಮಾಡೋಣ, ನೆಕ್ಸ್ಟ್ ಮೂರು ಪ್ಲಸ್ ಮಾಡೋಣ. ಅದ್ರ ಪ್ರಕಾರ ನಾವು ಬರ್ಕೊಂಡು ಆಲ್ಫಾಬೆಟ್ ಕರೆಕ್ಟ್ ನಂಬರ್ ಹಾಕೊಂಡಿದ್ರಪ್ಪ ಅಂದ್ರೆ ನೀವು ನೇರವಾಗಿ ಬರಲಿಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತೀವಿ ನಾವು. ಓಕೆ, ಈ ರೀತಿ ಬಿಡ್ಸಕ್ಕಂತ ಕಲಿಬೇಕು. ಡೈರೆಕ್ಟ್ ಪ್ರಾಬ್ಲಮ್ ಜಾಸ್ತಿ ಬಿಡಿಸ್ತೀನಿ, ನೀವು ಪ್ರಾಕ್ಟೀಸ್ ಜಾಸ್ತಿ ಮಾಡಿದ್ರೆ ಪಟ ಪಟ ಸ್ಪೀಡ್ನಾಗ ಬರೆಯೋಕೆ ಹೆಲ್ಪ್ ಆಗುತ್ತೆ ನಿಮ್ಗೆ. ಓಕೆ, ನೆಕ್ಸ್ಟ್ ಮೂರನೇದು ಏನು ನೋಡ್ರಿ, Bengaluru, B E N G L U R U, Bengaluru ಹೆಂಗೆ ಬರ್ತದೆ ನೋಡ್ರಿ, Y V M T Z, Y V M T Z, Y V M T Z U F I F, U F I F. Okay, next ಏನು ಕೊಟ್ಟ ನೋಡ್ರಿ, ಶಿವಮೊಗ್ಗನ ಹೆಂಗೆ ಬರಿಬೋದು ಅಂತ ಕೊಟ್ಟ ನಾವು. ಶಿವಮೊಗ್ಗ ಹೆಂಗೆ ಬರಿಬೋದು? Option A Y V M T Z, ದೂರ ಬರೀರಿ, Y V M T Z, Y V M T Z A G. Option B H S N G A, H S N G A, H S N G A Z A. Okay, option C H S R N L T Z, H S R N L T Z. Next H S ಇಂದ ಉಲ್ಟಾ ಮಾಡೋಣ N R L T Z. Okay, so ನೋಡ್ರಿ, ಅಬ್ಸರ್ವ್ ಮಾಡ್ರಿ, ಬಿ ಅಕ್ಷರ ಐತಿ, ಇಲ್ಲಿ ವಾಯ್ ಐತಿ ನೋಡ್ರಿ, ಒಂದಕ್ಕೊಂದು ರಿಲೇಷನ್ ಇಲ್ಲ. ಇ ಐತಿ, ವಿ ಐತಿ ನೋಡ್ರಿ. ಅವು ಏನು ಮಾಡ್ಯಾರ ನೋಡ್ರಿ, ಇಲ್ಲಿ ಉಲ್ಟಾ ಮಾಡ್ಕೊಂತ ಹೋಗ್ಯಾನ. ಬಿ ಎಷ್ಟನೇ ಅಕ್ಷರ ನೋಡ್ರಿ ಇಲ್ಲಿ? ಎರಡನೇ ಅಕ್ಷರ. ವಾಯ್ ಉಲ್ಟಾ ಬರ್ದ್ರೆ ಎಷ್ಟು ಅಕ್ಷರ ಆಗುತ್ತೆ ನೋಡ್ರಿ ಇಲ್ಲಿ? ಎರಡನೇ ಅಕ್ಷರ ಆಗುತ್ತಾ? ಕರೆಕ್ಟ್ ರೀ. ನೆಕ್ಸ್ಟ್ ಇ ಎಷ್ಟನೇ ಅಕ್ಷರ ಐತಿ ನೋಡ್ರಿ ಇಲ್ಲಿ? ಇ ಎಷ್ಟನೇ ಅಕ್ಷರ ಐತಿ? ಐದನೇ ಅಕ್ಷರ ಐತಿ. ವಿ ಎಷ್ಟನೇ ಅಕ್ಷರ ಐತಿ ನೋಡ್ರಿ ಇಲ್ಲಿ? ವಿ ಐದನೇ ಅಕ್ಷರ ಐತಿ ಉಲ್ಟಾ ಬರ್ದಾಗ, ಕರೆಕ್ಟಾ? ಉಲ್ಟಾ ಬರ್ದಾಗ ವಿ ಐದನೇ ಅಕ್ಷರ ಆಗುತ್ತೆ. ನೆಕ್ಸ್ಟ್ ಎನ್ ಎಷ್ಟನೇ ಅಕ್ಷರ ಐತಿ? ನೇರವಾಗಿ ಹೋದಾಗ ಹದಿನಾಲ್ಕನೇದು ಐತಿ. ಎಂ ಎಷ್ಟನೇದು ಐತಿ ನೋಡ್ರಿ ಉಲ್ಟಾ ಬಂದಾಗ? ಎಂ ಇದು ಕೂಡ ಹದಿನಾಲ್ಕು ಐತಿ. ಉಲ್ಟಾ ಬಂದಾಗ ನೋಡ್ಕೊಂಡ್ ಬರ್ಬೇಕು. ಗಾಟ್ it? ಗೊತ್ತಾಯ್ತ್ರಿ? ಸೊ ಆ ಪ್ರಕಾರ ಅದೇ ನಂಬರ್ದು ಉಲ್ಟಾ ಬರೀಬೇಕಂತ. ಈ ಫಾರ್ ಎಕ್ಸಾಂಪಲ್ ಈಗ ಶಿವಮೊಗ್ಗ ಅಂತ ಐತಿ, ಶಿವಮೊಗ್ಗ, ಶಿವಮೊಗ್ಗ ಅಂತ ನೋಡ್ರಿ. ಎಸ್ ಐತಿ, ಎಸ್ ಎಸ್ ಐತಿ ನೋಡ್ರಿ ನಂಬರ್. ಎಸ್ ಎಸ್ ಐತಿ, ಹತ್ತೊಂಬತ್ತು ಐತಿ. ಉಲ್ಟಾ ಬಂದಾಗ ಕೆಳಗಡೆ ನೋಡ್ರಿ, ಹತ್ತೊಂಬತ್ತು ಎಲ್ಲಿ ಬರ್ತದೆ ನೋಡ್ರಿ. ಉಲ್ಟಾ ಬಂದಾಗ ಹತ್ತೊಂಬತ್ತು ಎಲ್ಲಿ ಬರ್ತದೆ ನೋಡ್ರಿ? ಎಚ್ ಬರ್ತೈತಿ. ಸೊ ಹಾಗಾದ್ರೆ ಫಸ್ಟ್ ಅಲ್ಫಾಬೆಟ್ ಎಚ್ ಬರಿಬೇಕು. ನೆಕ್ಸ್ಟ್ ಎಚ್ ಐತಿ ನೋಡ್ರಿ. ಎಚ್ ಎಷ್ಟು ಐತ್ರಿ ಮೇಲೆ? ಎಂಟು ಐತಿ. ಉಲ್ಟಾ ಬಂದಾಗ ಎಂಟು ಎಲ್ಲಿ ಬರ್ತದೆ ನೋಡ್ರಿ? ಎಸ್ ಬರ್ತೈತಿ, ಎಸ್. ನೆಕ್ಸ್ಟ್ I, I ಎಷ್ಟೈತಿ ನೋಡ್ರಿ ಇಲ್ಲಿ? ಒಂಬತ್ತು ಐತಿ. ಉಲ್ಟಾ ಬಂದಾಗ ಒಂಬತ್ತು ಎಲ್ಲಿ ಬರ್ತದೆ ನೋಡ್ರಿ? ಆರಕ್ಕೆ ಬರ್ತೈತಿ. ನೀಟಾಗಿ ಅಬ್ಸರ್ವ್ ಮಾಡ್ರಿ. ಎಂ, ಎಂ ಎಲ್ಲಿ ಐತಿ ನೋಡ್ರಿ? ಹದಿಮೂರು ಐತಿ. ಉಲ್ಟಾ ಬಂದಾಗ ಕೆಳಗಡೆ ನೋಡ್ಕೋಬೇಕು. ಉಲ್ಟಾ ಅಂದಾಗ ಕೆಳಗಡೆ ನೋಡ್ಕೋಬೇಕು. ಹದಿಮೂರು ಇಲ್ಲಿ ಬರ್ತೈತಿ, ಎನ್ ಬರ್ತೈತಿ. ನೆಕ್ಸ್ಟ್ ಓ ತಗೋರಿ. ಓ ಹದಿನೈದು ಐತಿ. ಉಲ್ಟಾ ಬಂದಾಗ ಎಲ್ ಬರ್ತೈತಿ. ನೆಕ್ಸ್ಟ್ ಜಿ ತಗೋರಿ. ಜಿ ಎಷ್ಟೈತಿ ನೋಡ್ರಿ? ಏಳು ಐತಿ. ಉಲ್ಟಾ ಬಂದಾಗ ಟಿ ಬರ್ತೈತಿ. ಜಿ ಎ ಐತಿ ನೋಡ್ರಿ. ಎ ಒಂದನೇದು ಐತಿ. ಒಂದನೇದು ಯಾವ್ದ್ರಿ? Z. H S R N L T Z, H S R N L T Z. Option C is the right answer. ಗೊತ್ತೈತ್ರಿ method? So ಏನು ಮಾಡೋಣ ನಾವು? ಉಲ್ಟಾ ಮಾಡ್ಕೊಂತ ಹೋಗ್ಯಾನ ಅಂದ್ರೆ ನೇರವಾಗಿ ಬರ್ದದ್ದು ನಂಬರ್ ಗೊತ್ತಿರ್ಬೇಕು ನಮ್ಗೆ, ಉಲ್ಟಾ ಬರ್ದ ನಂಬರ್ ಗೊತ್ತಿರ್ಬೇಕು. ಅದಕ್ಕೆ ನಾವೇನು ಮಾಡಿವಿ, ಒಂದೇ ಕಡೆ ಬರ್ಕೊಂಡ್ವಿ. ನೇರವಾಗಿದ್ದದ್ದು ಮೇಲೆ ಬರ್ತೀವಿ, ಉಲ್ಟಾ ಇದ್ದದ್ದು ಕೆಳಗಡೆ ಬರ್ತೀವಿ. ಕನ್ಫ್ಯೂಷನ್ ಮಾಡ್ಕೊಳಂಗಿಲ್ಲ. ನೇರವಾಗಿದ್ದಾಗ ಮೇಲೆ ನೋಡ್ಬೇಕು, ಕೆಳ ಉಲ್ಟಾ ತಗೋಬೇಕಾದ್ರೆ ಕೆಳಗಡೆ ನೋಡ್ಬೇಕು. ಅರ್ಥ ಆಯ್ತು ರೀ? Okay, next. So ಇರ್ತಿರ್ತಕ್ಕಂಥ ಒಂದು ನಾಲ್ಕೈದು ಪ್ರಾಬ್ಲಮನ್ನ ಪ್ರಾಕ್ಟೀಸ್ ಮಾಡ್ಕೊಂಡ್ರೆ ನೀವು ಬೇಕಾದವ್ರು ಕೇಳಿದವರು ಈಸಿಯಾಗಿ ನಿಮ್ಗೆ ಪಟ ಪಟ ಅಂತ ಆನ್ಸರ್ ಮಾಡಲಿಕ್ಕೆ ಸಾಧ್ಯ ಐತೆ ಅಂತ ಹೇಳ್ತೀವಿ ನಾವು. Okay, next.
ಟೈಟಾನ್ ಹೆಂಗೆ ಮಾಡೋಣ? T I T A N, Titan ಹೆಂಗೆ ಬರೋಣ? ಎರಡು ನೂರ ತೊಂಬತ್ತೆರಡು, ಎರಡು ಸಾವಿರದ ತೊಂಬತ್ತೆರಡು, ಜೀರೋ ಒಂದುನೂರ ಹದಿನಾಲ್ಕು. ಹಾಗಾದರೆ ವರ್ಡ್ ಹೆಂಗೆ ಬರಿಬೋದು ಅಂತ ಕೊಟ್ಟಣ. ಡಬ್ಲ್ಯೂ ಓ ಆರ್ ಡಿ ವರ್ಡನ್ನು ಹೆಂಗೆ ಬರಿಬೋದು? ಆಪ್ಷನ್ ಎ ಹನ್ನೆರಡು ಮೂವತ್ತೊಂದು ಐವತ್ತೊಂದು, ಹನ್ನೆರಡು ಮೂವತ್ತೊಂದು ಐವತ್ತೊಂದು ಎಂಬತ್ನಾಲ್ಕು. ಆಪ್ಷನ್ ಬಿ ಇಪ್ಪತ್ತ್ಮೂರು ಹದಿನೈದು, ಇಪ್ಪತ್ತ್ಮೂರು ಹದಿನೈದು ಹದಿನೆಂಟು, ಇಪ್ಪತ್ತ್ಮೂರು ಹದಿನೈದು ಹದಿನೆಂಟು ನಾಲ್ಕು. ಆಪ್ಷನ್ ಸಿ ಇಪ್ಪತ್ತ್ಮೂರು ಜೀರೋ ಒಂದೂರ ಐವತ್ತೊಂದು, ಇಪ್ಪತ್ತ್ಮೂರು ಜೀರೋ ಒಂದೂರ ಐವತ್ತೊಂದು ಒಂದೂರ ಐವತ್ತೊಂದು ಎಂಟುನೂರ ನಾಲ್ಕು. ಆಪ್ಷನ್ ಡಿ, ಸೊ ಲಾಸ್ಟ್ ಒನ್, ಇಪ್ಪತ್ತ್ಮೂರು ಹದಿನೈದು, ಇಪ್ಪತ್ತ್ಮೂರು ಹದಿನೈದು ಒಂದೂರ ಎಪ್ಪತ್ನಾಲ್ಕು. ಓಕೆ, ಸೊ ನೋಡ್ರಿ, ಟೈಟಾನ್ ಈಗ ನಂಬರ್ ಕೊಟ್ಟ ಅಂದ್ರೆ ವಿಚಾರ ಮಾಡ್ಕೊರಿ. ಟಿ ಎಷ್ಟನೇ ಅಲ್ಫಾಬೆಟ್ ಐತೆ ನೋಡ್ರಿ ನೇರವಾಗಿ. ಟಿ ಎಷ್ಟನೇ ಐತೆ ನೋಡ್ರಿ? ಇಪ್ಪತ್ತೈದು, ಇಪ್ಪತ್ತೈದು ರೀ, ಕರೆಕ್ಟಾ? ಬರೀ ನಂಬರ್ಸ್ ಬರ್ಕೊಂತ ಹೋಗೋಣ. I I ಎಷ್ಟನೇದು ಐತೆ ನೋಡ್ರಿ? ಐ ಒಂಬತ್ತೈತಿ, ಒಂಬತ್ತೈತಿ ರೀ. Okay fine. Next ಮತ್ತೆ ಟಿ ಇಪ್ಪತ್ತೈತಿ, ಇಪ್ಪತ್ತೈತಿ. ನೆಕ್ಸ್ಟ್ ಎ ಮೊದಲನೇ ಅಕ್ಷರ ಒಂದು ಗೊತ್ತಿರ್ತಕ್ಕಂಥದ್ದು ನಿಮ್ಗೆ. ನೆಕ್ಸ್ಟ್ ಎನ್ ತಗೋರಿ. ಎನ್ ಎಷ್ಟು ನಂಬರ್ ಐತೆ ನೋಡ್ರಿ? ಎನ್ ಹದಿನಾಲ್ಕು ಐತ್ರಿ, ಹದಿನಾಲ್ಕು ಮುಗೀತು. ಏನು ಮಾಡ್ಯಾನ? ನಂಬರ್ಸ್ ಬರ್ದಾನ ಅಷ್ಟೇ. ಅಲ್ಲಿ ಆ ರೀತಿ ನಂಬರ್ ಬರ್ರಿ. ವರ್ಡ್ ಡಬ್ಲ್ಯೂ ಆರ್ ನೇರವಾಗಿರ್ತಕ್ಕಂಥ ಸಂಖ್ಯೆ ನೋಡ್ಕೋಬೇಕು. ಡಬ್ಲ್ಯೂ ಎಷ್ಟೈತೆ ನೋಡ್ರಿ? ಡಬ್ಲ್ಯೂ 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 ಇಪ್ಪತ್ತ್ಮೂರು. ಓ ಎಷ್ಟೈತೆ ನೋಡ್ರಿ? ನೇರವಾಗಿರ್ತಕ್ಕಂಥ ಓ ಹದಿನೈದು. ಆರ್ ಎಷ್ಟೈತೆ ನೋಡ್ರಿ? ಆರ್ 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 ಹದಿನೆಂಟು. Okay fine. D ಎಷ್ಟೈತೆ ನೋಡ್ರಿ? ನಾಲ್ಕು. ಸೊ ಹಾಗಾದ್ರೆ ಇಪ್ಪತ್ತ್ಮೂರು ಹದಿನೈದು ಹದಿನೆಂಟು ನಾಲ್ಕು, ಇಪ್ಪತ್ತ್ಮೂರು ಹದಿನೈದು ಹದಿನೆಂಟು ನಾಲ್ಕು. Option B is the right answer. ಗೊತ್ತೈತ್ರಿ method? So ಕರೆಕ್ಟಾಗಿ ಫಾಲೋ ಅಪ್ ಮಾಡ್ಕೋಬೇಕು. ಓಕೆ, ಕೆಲವೊಮ್ಮೆ ಅಲ್ಫಾಬೆಟ್ ಕೊಟ್ಟು ನಂಬರ್ ಒಳಗೆ ಕೊಟ್ಟಿರ್ತಾನೆ. ಸೊ ಅವಾಗ ನಿಮ್ಗೆ ಇದು ಟ್ರ್ಯಾಕ್ ಅಷ್ಟು ಪರ್ಫೆಕ್ಟ್ ಇತ್ತಪ್ಪ ಅಂದ್ರೆ ನೀವು ಈಸಿಯಾಗಿ ಬರ್ತೀರಿ. ಸೊ ನೆಕ್ಸ್ಟ್ ಅದೇ ರೀತಿ ಇರ್ತಕ್ಕಂಥ ನೋಡ್ರಿ, ಪೊಟ್ಯಾಟೊ ಏನು ಕೊಟ್ಟ ನೋಡ್ರಿ? ಪೊಟ್ಯಾಟೊ ಅಂತ ಕೊಟ್ಟ ಹದಿನಾರು ಹದಿನೈದು ಟಿ ಎ, ಹದಿನಾರು ಹದಿನೈದು ಟಿ ಎ ಎರಡು ಸಾವಿರದ ಹದಿನೈದು, ಎರಡು ಸಾವಿರದ ಹದಿನೈದು. ಹಾಗಾದರೆ ಟೊಮಾಟೊ ಹೆಂಗೆ ಬರಿಬೋದು ಅಂತ ಕೊಟ್ಟ. Tomato question mark. Option A ಎರಡು ಸಾವಿರದ ಹದಿನೈದು ಎಂ ಎ ಎರಡು ಸಾವಿರದ ಹದಿನೈದು, ಎರಡು ಸಾವಿರದ ಹದಿನೈದು ಎಂ ಎ ಎರಡು ಸಾವಿರದ ಹದಿನೈದು. Option B T zero one five T zero one five one three A T one five. C T zero one five T zero one five two zero one five. Option D ಎರಡು ಸಾವಿರದ ಹದಿನೈದು ಎಂ ಒನ್, ಎರಡು ಸಾವಿರದ ಹದಿನೈದು M one T Fifty two. Okay, fine. So option ಕೊಡಲಿ ಅಂತ ಕೊಡಲಿ, ಫಸ್ಟ್ ಇದು ಅಬ್ಸರ್ವ್ ಮಾಡ್ಕೊಂಡು ಬರಬೇಕು. ಪಿ ಅಲ್ಫಾಬೆಟ್ ಸಂಖ್ಯೆ ಎಷ್ಟೈತೆ ನೋಡ್ರಿ, ಪಿ ಹದಿನಾರು ಐತಿ, ಹದಿನಾರು ಬರ್ದಾನ. ನೆಕ್ಸ್ಟ್ ಓ ಎಷ್ಟೈತೆ ನೋಡ್ರಿ, ಓ ಹದಿನೈದು ಐತಿ, ಹದಿನೈದು ಬರ್ದಾನ. ನೆಕ್ಸ್ಟ್ ಏನು ನೋಡ್ರಿ, ನಾವು ಈ ಟಿ ಎ ಆರ್ ಟಿಸ್ ಬರ್ದಾನ, ಈ ಟಿ ಎನ್ ಆ್ಯಸ್ it ಬರ್ದಾನ, ಅದನ್ನ ಅಬ್ಸರ್ವ್ ಮಾಡ್ಕೊರಿ. ಟಿ ಎ ಆರ್ ಟಿ ಬರ್ದಾನ, ಇಲ್ಲಿ ಬರ್ರಿ, ಒಂದನೇ ಅಕ್ಷರದ ಸಂಖ್ಯೆ ತೊಗೊಳೋಣ, ಎರಡನೇ ಅಕ್ಷರದ ಸಂಖ್ಯೆ ತೊಗೊಳೋಣ, ಮೂರು ನಾಲ್ಕು ಅಲ್ಫಾಬೆಟ್ ಬರ್ದಾನ. ಹಾಗಾದರೆ ಟೊಮಾಟೊ ಬರಿಬೇಕಾದಾಗ ಮೂರು ನಾಲ್ಕು ಅಂದ್ರೆ ಯಾವ್ದು ನೋಡಿ, ಎಂ ಎ ಐತಿ, ಎಂ ಎ ಆರ್ ಟಿಸ್ ಬರೆದು ಬಿಡ್ರಿ, ಎಂ ಎ ಆರ್ ಟಿಸ್ ಬರೀರಿ. ನೆಕ್ಸ್ಟ್ ಮತ್ತು ಟಿ, ಟಿ ಅಂದ್ರೆ ಎಷ್ಟೈತಿ ನೋಡ್ರಿ, ಇಪ್ಪತ್ತೈತಿ, ಟಿ ಅಂದ್ರೆ ಇಪ್ಪತ್ತೈತಿ ನಿಮ್ಗೆ ಗೊತ್ತೈತಿ. ನೆಕ್ಸ್ಟ್ ಓ ಎಷ್ಟೈತಿ ನೋಡ್ರಿ, ಓ ಹದಿನೈದು, ಆಲ್ರೆಡಿ ಬರ್ದಿರಿ ಓ ಹದಿನೈದು, ಕರೆಕ್ಟಾ? ಸೊ ಈಗ ಬರೀರಿ, ಈಗ ಟಿ ಅಂದ್ರೆ ಎಷ್ಟು ನಿಮ್ಗೆ ಗೊತ್ತೈತಿ, ಇಪ್ಪತ್ತು, ಓ ಅಂದ್ರೆ ಹದಿನೈದು, ಎಂ ಎ ಆರ್ ಟಿಸ್ ಬರಿಬೇಕು, ಮತ್ತು ಟಿ ಒ ಬರಿಬೇಕು. ಟಿ ಅಂದ್ರೆ ಮತ್ತೆ ಇಪ್ಪತ್ತು, ಓ ಅಂದ್ರೆ ಆಲ್ರೆಡಿ ಗೊತ್ತೈತಿ ಹದಿನೈದು, ಎರಡು ಸಾವಿರದ ಹದಿನೈದು ಎಂ ಎ ಎರಡು ಸಾವಿರದ ಹದಿನೈದು, ಎರಡು ಸಾವಿರದ ಹದಿನೈದು ಎಂ ಎ ಎರಡು ಸಾವಿರದ ಹದಿನೈದು, ಗೊತ್ತಾಯ್ತ್ರಿ? ಸೊ ಈಸಿ ವೇದೊಳಗೆ ರೆಕಗ್ನೈಸ್ ಮಾಡ್ತೀವಿ ನಾವು. ಮೆಥಡನ್ನು ಕರೆಕ್ಟ್ ಪ್ರಾಕ್ಟೀಸ್ ಮಾಡ್ಕೊಂಡು ಕಲಿಬೇಕು. ಮೆಥಡ್ ಪರ್ಫೆಕ್ಟ್ ಆತಪ್ಪ ಅಂದ್ರೆ ನಿಮಗೆ ಬೇಕಾದಂಗೆ ಕೊಟ್ಟರು ಬಿಡ್ಸಕ್ಕೆ ಬರ್ತೈತಿ. ಇಲ್ಲೇನು ಮಾಡಿದ್ವಿ ನಾವು, ಕೆಲವೊಮ್ಮೆ ಅಲ್ಫಾಬೆಟನ್ನು ಉಲ್ಟಾ ತೊಗೊಂಡ್ವಿ, ಕೆಲವೊಮ್ಮೆ ಅಲ್ಫಾಬೆಟ್ ಪ್ಲಸ್ ಮಾಡಿದವ ಅಂದ್ರೆ ನೆಕ್ಸ್ಟ್ ಅಲ್ಫಾಬೆಟನ್ನು ಬರದ, ರೇಷಿಯೋ ಕೊಟ್ಟ, ರಿಲೇಷನ್ ಕೊಟ್ಟ, ಕೆಲವೊಂದರಲ್ಲಿ ಸಂಖ್ಯೆ ತೊಗೊಂಡ, ಕೆಲವೊಂದರಲ್ಲಿ ಸಂಖ್ಯೆ ಪ್ಲಸ್ ಅಲ್ಫಾಬೆಟ್ ಬರ್ದಿದ್ದಾನೆ. ಹಿಂಗಾಗಿ ಇಂಥವು ಬೇರೆ ಬೇರೆ ಇರ್ತಕ್ಕಂಥ ಪ್ರಾಬ್ಲಮ್ಸನ್ನು ಬಿಡಿಸೋದ್ರಿಂದ ನಿಮ್ಗೆ ಈ ಟೈಪ್ ಯಾವುದೇ ಕೇರ್ ಕೋಡಿಂಗ್ ಅಂತ ಡಿ ಕೋಡಿಂಗ್ ಒಳಗೆ ಯಾವುದೇ ಲೆಕ್ಕ ಕೇಳೋದಕ್ಕೆ ಕುಡಿದ್ರೆ ನಿಮ್ಗೆ ಈಸಿಯಾಗಿ ಬಿಡಿಸ್ಲಿಕ್ಕೆ ಬರುತ್ತಾ ಅಂತ ಹೇಳ್ತೀವಿ ನಾವು. ಓಕೆ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಕೆಲವೊಂದು ವಿಡಿಯೋ ಜೊತೆಗೆ ಮತ್ತೊಮ್ಮೆ ಭೇಟಿಯಾಗೋಣ. Thank you.